Hi friends, good morning ಎಲ್ರಿಗೂ. ಫ್ರೆಂಡ್ಸ್, ಹೊಸ ವರ್ಷದ ವ್ಲಾಗ್ ಬರೋದು ಸ್ವಲ್ಪ ಲೇಟ್ ಆಯಿತು, ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. 2024 ಹೊಸ ವರ್ಷದ್ದು ಫಸ್ಟ್ ಟೈಮ್, ಹೊಸ ವರ್ಷ ಆದಮೇಲೆ ಫಸ್ಟ್ ಟೈಮ್ ವ್ಲಾಗ್ ಆಗಿರುತ್ತೆ ಇದು. ಹೊಸ ವರ್ಷ ನಿಮಗೆ ಎಲ್ಲರಿಗೂ 2024 ಖುಷಿ ಕೊಡಲಿ, ಅಂದ್ಕೊಂಡಿದ್ದ ಕೆಲಸ ಎಲ್ಲ ಆಗಲಿ, ಒಳ್ಳೇದಾಗಲಿ, ಆರೋಗ್ಯವಾಗಿ ಖುಷಿ ಖುಷಿಯಾಗಿರಲಿ ಅಂತ ನಾನು ಕೂಡ ದೇವ್ರ ಹತ್ರ ಬೇಡ್ಕೊತೀನಿ. ನಾನು ಟೀ ಮಾಡ್ತಾಯಿಲ್ಲ. ಚೀಕು ಹಣ್ಣಿತ್ತು, ಸಪೋಟ ಅದು, ಮತ್ತು ಸ್ವಲ್ಪ ಕ್ಯಾರೆಟು, ಸ್ವಲ್ಪ ಡ್ರೈ ಫ್ರೂಟ್ಸು, ಹಾಲು ಎಲ್ಲ ಹಾಕ್ಕೊಂಡು ರುಬ್ಕೊಂಡಿದ್ದೆ. ಮಿಲ್ಕ್ ಶೇಕ್ ಥರ ಮಾಡ್ಕೊಳ್ಳೋಣ, ಸ್ಮೂತಿ ಥರ ಅಂತ ಅಂದ್ಕೊಂಡು ಶಶಿಗೆ ಮತ್ತು ಪರೀಕ್ಷಿತ್ಗೆ ಹಾಲು ಹಾಕೋ, ಇದು ಸಕ್ಕರೆ ಹಾಕಿದ್ದೆ, ನಾನು ಸ್ವಲ್ಪ ಬೆಲ್ಲ ಹಾಕ್ಕೊಂಡಿದ್ದೆ. ಅದಾದಮೇಲೆ ನಾನು ಕಂಟಿನ್ಯೂ ಮಾಡಿರಲಿಲ್ಲ. ಇದು ಹೊಸ ವರ್ಷದ ದಿನ ಹಿಂದಿನ ದಿನದ ವ್ಲಾಗು, ಈವ್ನಿಂಗು. ಅಮ್ಮನ ಮನೆ ಸೆಲೆಬ್ರೇಟ್ ಮಾಡ್ತಾ, ಅಮ್ಮನ ಮನೇಲಿದ್ದೀವಿ. ಬಿರಿಯಾನಿ ಮಾಡ್ತಾಯಿದ್ದೀವಿ. ಬಿರಿಯಾನಿ ಜೊತೆ ಸ್ವಲ್ಪ ಚಿಕನ್ ಗ್ರೇವಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀವಿ ನೋಡಿ. ಸ್ವಲ್ಪ ಸ್ವಲ್ಪ ತೆಳುಗೆ ಮಾಡ್ತಾಯಿದ್ದೀವಿ, ಯಾಕಂದರೆ ಇದು ಚೆನ್ನಾಗಿ ಇನ್ನೂ ಚಿಕನ್ ಬೆಂದಿಲ್ಲ, ಚೆನ್ನಾಗಿ ಕುದ್ಬಿಟ್ಟು ಅದು ಸ್ವಲ್ಪ ಗಟ್ಟಿ ಆಗುತ್ತೆ. ಅಷ್ಟು ಮಾಡ್ಕೊತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಪಲಾವ್ಗೆ, ಇದು ಸಾರಿ, ಬಿರಿಯಾನಿಗೆ ಸ್ವಲ್ಪ ಗ್ರೇವಿ ಇರಲಿ ಕಲ್ಸ್ಕೊಂಡು ತಿನ್ನೋಕ್ಕೆ ಅಂತ ಹೇಳ್ಬಿಟ್ಟು. ನೋಡಿ, ಫುಲ್ ಡೀಟೇಲಾಗಿ ಏನು ಶೇರ್ ಮಾಡಿಲ್ಲ. ರೆಡಿ ಆಗಿದೆ ಬಿರಿಯಾನಿ. ನಾವು ಅವತ್ತೆಲ್ಲ ತಿಂದ್ಬಿಟ್ಟು ಅದ್ರ ನೈಟು ಕೇಕ್ ಕಟ್ ಮಾಡಿದ್ದು. ನೋಡಿ, ಕೇಕ್ ಅಪ್ಪ ತೊಗೊಂಬಂದಿದ್ರು. ಚೆನ್ನಾಗಿದೆ ಕೇಕ್ ಮಾತ್ರ, ಫ್ರೆಶ್ಶಾಗಿ ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿ. ಯಾರೂ ಎದ್ದಿರಲಿಲ್ಲ. ನಾನು, ಅಮ್ಮ, ನಂದಿನಿಯವರು, ಅಣ್ಣ ಇಷ್ಟು, ಅಪ್ಪ ಇಷ್ಟೇ ಎದ್ದಿದ್ದು. ಅಮ್ಮನೂ ಎದ್ದಿರಲಿಲ್ಲ, ಪರಿ, ಶಶಿ ಯಾರೂ ಎದ್ದಿರಲಿಲ್ಲ, ಮಲ್ಕೊಂಬಿಟ್ಟಿದ್ರು. ಅಮ್ಮ ಆಮೇಲೆ ಎದ್ಬಿಟ್ಟು ಕೇಕ್ ತಿಂದ್ಬಿಟ್ಟು ಮಲ್ಕೊಂಡ್ರು. ಏಕೆಂದರೆ ಸ್ವಲ್ಪ ಮಲ್ಕೊಳ್ಳೋದು ಲೇಟ್ ಆಯಿತು. ತಿರ್ಗಾ ಎದ್ದು ಮಧ್ಯರಾತ್ರಿ ಏನಾರು ಎದ್ದರೆ ಅದು ನಿದ್ದೆ ಬರೋದಿಲ್ಲ, ಅದಕ್ಕೋಸ್ಕರ. ಆದರೂ ಒಂಥರ ಸೆಲೆಬ್ರೇಷನ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಮಾಡ್ತಿದ್ದಾರೆ. ಸ್ವಲ್ಪ ಸಖತ್ತು ಚಳಿ ಇತ್ತು, ನಿದ್ದೆ ಮಾಡಬೇಕು ಅಂತ ಅನ್ನಿಸ್ತಾಯಿತ್ತು, ಹಂಗೆ ಅನ್ನಿಸ್ತಾಯಿತ್ತು ನಮಗಂತೂ. ಟಯರ್ಡ್ ಆಗಿರೋ ಥರ ಅನ್ನಿಸ್ತಾಯಿತ್ತು.
ನಾವು ನೈಟ್ ಅಲ್ಲಿ ಇದ್ಬಿಟ್ಟು ಅಲ್ಲಿಂದ ನಾವು ಮಾರ್ನಿಂಗ್ ಎದ್ದು ನಮ್ಮ ಮನೆಗೆ ಬಂದ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ವಾರ ಎಲ್ಲ ಮಾಡ್ತಾಯಿದ್ದೀವಿ. ಶಶಿ ಪೂಜೆ ಮಾಡ್ತಿದ್ದಾರೆ. ಪೂಜೆ ಎಲ್ಲ ಮಾಡಿಬಿಟ್ಟು ಏನು ಸಿಂಪಲಾಗಿ ಮಾಡಿದ್ದು ಅಷ್ಟೇ, ಏನು ಗ್ರ್ಯಾಂಡ್ ಈ ಸಲ ಏನು ಗ್ರ್ಯಾಂಡಾಗಿ ಏನು ಮಾಡಿರಲಿಲ್ಲ, ಸಿಂಪಲಾಗಿತ್ತು ಅಷ್ಟೇ ನಮ್ಮದು ಹೊಸ ವರ್ಷ. ನೆಕ್ಸ್ಟ್ ಸಲ ಚೆನ್ನಾಗಿ ಮಾಡೋಣ, ಈ ಸಲ ಸದ್ಯಕ್ಕೆ ಸಾಕು ಅಂತ ಅನ್ನಿಸ್ತು. ಪರೀಕ್ಷಿತ್ಗೆ ಹೊಸ ಟೀ ಶರ್ಟು ಪ್ಯಾಂಟ್ ಹಾಕಿದ್ದು. ಶಶಿನೂ ಕೂಡ ಹೊಸ ಹೊಸ ಶರ್ಟ್ ಹಾಕ್ಕೊಂಡಿದ್ದಾರೆ. ನನಗೂ ಕೊಡಿಸಿದ್ರು, ನಾನು ಅದು ಸ್ಟಿಚ್ ಮಾಡಿಸಿರ್ಲಿಲ್ಲ ಅಂತ ಏನು ಹಾಕ್ಕೊಂಡಿರಲಿಲ್ಲ. ಅದರ ನೆಕ್ಸ್ಟ್ ಡೇ ವ್ಲಾಗು ಫ್ರೆಂಡ್ಸ್, ನಾನು ಕಿತ್ಳೆಹಣ್ಣು ತೊಗೊಂಬಂದಿದ್ರು ಶಶಿ, ಅದನ್ನು ವಾಶ್ ಮಾಡಿ ಇಡ್ತಾಯಿದ್ದೀನಿ. ನೈಟ್ ವಾಶ್ ಮಾಡಿರಲಿಲ್ಲ. ಅದು ಇದ್ರದ್ದು ನ್ಯೂ ಇಯರ್ದು ಸ್ವಲ್ಪ ವ್ಲಾಗ್ ಇತ್ತಲ್ವ, ಅದನ್ನು ಕೂಡ ಇದ್ರ ಜೊತೆನೇ ಆ್ಯಡ್ ಮಾಡಿದ್ದೆ. ಇವಾಗ ಕಿತ್ಳೆಹಣ್ಣು ನೈಟೆಲ್ಲ ವಾಶ್ ಮಾಡಿರ್ಲಿವಲ್ಲ, ಇವಾಗ ವಾಶ್ ಮಾಡಿ ಅದನ್ನು ನೀರು ಸೋರ್ಲಿ ಅಂದ್ಬಿಟ್ಟು ಎತ್ತಿಟ್ಟಿದ್ದೆ. ಈಗ ಸ್ವಲ್ಪ ಬಿಸಿನೀರು ಕಾಯಿಸ್ಕೊಂಡು ಕುಡಿತಾ ಇದ್ದೀನಿ. ಬಿಸಿನೀರು ಡೈಲಿ ಕುಡೀರಿ ಅಂದರೆ ಆಗೋದಿಲ್ಲ, ಏನೋ ಕಳ್ಕೊಂಡೆ ಅಂತ ಅನ್ನಿಸ್ತಾ ಇರುತ್ತೆ. ನಾನು ಇವತ್ತು ಬಂದು ಟಿಫನ್ ಏನು ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ಬೀಟ್ರೂಟು ಮತ್ತು ಎಲ್ಲ ತರಕಾರಿ, ಬೀಟ್ರೂಟು, ಕ್ಯಾರೆಟು, ಕೊತ್ತಂಬರಿ ಸೊಪ್ಪು ಅದೆಲ್ಲ ಹಾಕ್ಬಿಟ್ಟು ರೊಟ್ಟಿ ಮಾಡ್ಕೊತಾ ಇದ್ದೀನಿ. ಮತ್ತು ಬೀಟ್ರೂಟ್ ಪಲ್ಯ ಮಾಡ್ಕೊತಾ ಇದ್ದೀನಿ. ಬಾಳೆಕಾಯಿ ಫ್ರೈ ಇಷ್ಟು ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಅದಕ್ಕೂ ಮುಂಚೆ ನಾನು ಬೀಟ್ರೂಟು ಮತ್ತು ಕ್ಯಾರೆಟು, ಸ್ವಲ್ಪ ಪುದೀನ, ಸ್ವಲ್ಪ ಶುಂಠಿ ಹಾಕ್ಕೊಂಡು ಒಂದು Dtox drink ಮಾಡ್ಕೊತಾ ಇದ್ದೀನಿ. ಇದ್ರ ಬೆನಿಫಿಟ್ಸ್ ಏನಂತ ಹೇಳಿದ್ರೆ ಫ್ರೆಂಡ್ಸ್, ಉತ್ತಮ ಆಹಾರ ಸೇವನೆ ಆರೋಗ್ಯಕ್ಕೆ ಎಷ್ಟು ಮುಖ್ಯವೋ ಅಷ್ಟೇ ಮುಖ್ಯ ದೇಹದಲ್ಲಿರೋ ವಿಷಕಾರಿ ಅಂಶಗಳನ್ನು ಹೊರಹಾಕೋದು. ಒಳ್ಳೆ ಸ್ಕಿನ್ ಪಡೆಯೋಕ್ಕೆ ಮತ್ತು ಸಹಾಯ ಮಾಡುತ್ತೆ ಈ Dtox ಡ್ರಿಂಕ್ಗಳು. ಮತ್ತು ಹೇರ್ ಫಾಲ್ ಕಂಟ್ರೋಲ್ ಮಾಡುತ್ತೆ. ವೆಯ್ಟ್ ಲಾಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಇದು ಒಳ್ಳೆ Dtox drink. ಮತ್ತು ಆರೆಂಜ್ ಏನು ಮಾಡುತ್ತೆ ಅಂದರೆ ಸ್ಕಿನ್ ಚೆನ್ನಾಗಾಗುತ್ತೆ. ಮತ್ತು ಅದರಲ್ಲಿ ವಿಟಮಿನ್ ಸಿ ಅಂಶ ಇರುತ್ತೆ, ಸ್ಕಿನ್ ಚೆನ್ನಾಗಾಗುತ್ತೆ. ಕ್ಯಾರೆಟು ಕಣ್ಣಿಗೆ ಒಳ್ಳೆಯದು. ಮತ್ತು ಬೀಟ್ರೂಟು ರಕ್ತ ಬ್ಲಡ್ ಜಾಸ್ತಿ ಮಾಡುತ್ತೆ. ಇದೆಲ್ಲ ಮತ್ತು ಶುಂಠಿ ಹಾಕಿದ್ದೀವಲ್ಲ, ಅದು ಫ್ಯಾಟ್ನ ಬರ್ನ್ ಮಾಡುತ್ತೆ. ನಾವು ವೆಯ್ಟ್ ಲಾಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಇದು ಒಳ್ಳೆಯದು. ಮತ್ತು ಡೈಲಿ ಸ್ಕಿನ್ ಚೆನ್ನಾಗಿ ಆಗ್ತಿರುತ್ತೆ, ನಮಗೆ ಗೊತ್ತಾಗುತ್ತೆ. ಡೈಲಿ ಟೀ ಕಾಫಿ ಬದಲಾಗಿ ಇದನ್ನು ಕುಡಿಯೋದ್ರಿಂದ ಎಷ್ಟು ಒಳ್ಳೆಯ ಬೆನಿಫಿಟ್ಸ್ ಇದೆ ನಮ್ಮ ಆರೋಗ್ಯಕ್ಕೆ ಅಂತ. ಇದನ್ನು ಟ್ರೈ ಮಾಡಿ. ಅದು ಕುಡಿಯೋದಕ್ಕಾಗಲ್ಲ ಅಂತ ಅನ್ಸಿದ್ರು ಅದು ಅಷ್ಟಾಗೇನು ಅನ್ಸಲ್ಲ, ಚೆನ್ನಾಗಿರುತ್ತೆ. ಬಟ್ ಆಗಲಿಲ್ಲ ಅಂದರೆ ನೀವು ಅಡ್ಜಸ್ಟ್ ಮಾಡ್ಕೊಬೋದು. ನಮ್ಮ ಆರೋಗ್ಯಕ್ಕಿಂತ ಮುಖ್ಯ ಏನಲ್ಲ.
ನಾನು ಡೈಲಿ ಇನ್ಮೇಲೆ ಅದನ್ನು ಆ ಥರ ಬೇರೆ ಬೇರೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಮಾಡ್ಕೊಳ್ಳೋಣ ಅಂತ. ನಾನಿಲ್ಲಿ ಕ್ಯಾರೆಟು, ಬೀಟ್ರೂಟು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಈರುಳ್ಳಿ ಮತ್ತು ಕಾಯಿ ತುರಿ, ಹಸಿಮೆಣ್ಸಿನ್ಕಾಯಿ ಇದೆಲ್ಲ ಹಾಕೊಬೋದು. ಪರೀಕ್ಷಿತ್ಗೆ ಅದೆಲ್ಲ ಹಾಕಿದ್ರೆ ಇಷ್ಟ ಆಗೋದಿಲ್ಲ, ಅದಕ್ಕೆ ನಾನು ಹಾಕೋದಿಲ್ಲ. ಮಕ್ಕಳು ಏನೇನು ತಿಂತಾರೆ ಅಷ್ಟು ಮಾತ್ರ ಹಾಕ್ಕೊಂಡ್ರೆ ಒಳ್ಳೆಯದು. ಬೇಕಾದ್ರೆ ಬೇರೆ ತರಕಾರಿಗಳು ಕೂಡ ಹಾಕ್ಕೊಬೋದು. ನಾನು ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಕರಿಬೇವು ಈ ಥರ ರೊಟ್ಟಿ ಮತ್ತು ಬೋಂಡ ಆ ಥರ ಬೇರೆ ಬೇರೆ ಇದರಲ್ಲಿ ಪಲ್ಯಕ್ಕೆಲ್ಲ ಕಟ್ ಮಾಡಿಬಿಟ್ಟು ಹಾಕ್ಬಿಟ್ರೆ ಅದನ್ನು ತೆಗ್ದು ಹಾಕೋದಿಲ್ಲ. ಅದು ಪಲ್ಯ ಜೊತೆ ಈ ಥರ ರೊಟ್ಟಿ ಜೊತೆನೇ ಸೇರ್ಸ್ಕೊಂಡು ತಿನ್ಕೊತಾರೆ. ಕಣ್ಣಿಗೆ ಒಳ್ಳೆಯದು ಮತ್ತು ಕೂದಲಿಗೂ ಒಳ್ಳೆಯದು ಅದು ಕರಿಬೇವು. ಅದಕ್ಕೋಸ್ಕರ ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕೊಂಬಿಡ್ತೀನಿ. ಚಟ್ನಿ ಆ ಥರ ಮಾಡ್ಬೇಕಾದ್ರೆ ಸ್ವಲ್ಪ ಜಾಸ್ತಿ ಕರಿಬೇವು ಹಾಕ್ಕೊತೀನಿ. ಇವಾಗ ಚೆನ್ನಾಗಿ ಕಲ್ಸ್ಕೊತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಫಸ್ಟು ರೊಟ್ಟಿ ಬಳಿಯೋ ರೊಟ್ಟಿಗೆ ಏನು ಮಾಡಬೇಕು ಅಂದರೆ ಗಟ್ಟಿಗೆ ಚೆನ್ನಾಗಿ ನಾದ್ಕೊಬೇಕು. ಎಷ್ಟು ಚೆನ್ನಾಗಿ ನಾದ್ಕೊಂಡು ನಾವು ಹಸಿಟ್ಟನ್ನ ಕಲ್ಸ್ಕೊತೀವಿ ಅಷ್ಟು ಚೆನ್ನಾಗಿ ರೊಟ್ಟಿ ಅದು ಎದ್ದೊಳುತ್ತೆ, ಹಂಚಿಗೆ ಅಂಟ್ಕೊಳ್ಳೋದಿಲ್ಲ. ಇವಾಗ ಚೆನ್ನಾಗಿ ಗಟ್ಟಿ ಕಲ್ಸ್ಕೊಂಬಿಟ್ಟು ಸ್ವಲ್ಪ ನೀರು ಹಾಕೊಂಡು ಕಲ್ಸ್ಕೊಬೇಕು. ಶಶಿಗೆ ಪರೀಕ್ಷೆಗೆ ಬಾಕ್ಸ್ಗೂ ಕೂಡ ಹಾಕಬೇಕಾಯ್ತು, ರೊಟ್ಟಿನೇ ಹಾಕ್ತಾಯಿದ್ದೀನಿ. ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ ಸ್ವಲ್ಪ ಜಾಸ್ತಿನೇ. ಬೀಟ್ರೂಟ್ ಪಲ್ಯನೂ ಕೂಡ ಮಾಡ್ಕೊತಿದ್ದೀನಿ. ಇದು ತುಂಬ ಒಳ್ಳೆಯದು ಫ್ರೆಂಡ್ಸ್ ಹೆಲ್ತಿಗೆ. ಈ ಥರ ತರಕಾರಿ ಎಲ್ಲ ಯೂಸ್ ಮಾಡ್ಕೊಂಡು ಮಾಡೋದ್ರಿಂದ. ಪ್ಲೈನ್ ರೊಟ್ಟಿ ಯಾವಾಗಲೂ ತಿಂತಾನೆ ಇರ್ತೀವಿ, ಈ ಥರ ಮಾಡ್ಕೊಳ್ಳೋದ್ರಿಂದ ಒಳ್ಳೆಯದು ಅನಿಸುತ್ತೆ. ಹಾಗೆ ಬಾಳೆಕಾಯಿ ಕೊಟ್ಟಿದ್ದರು ಅಪ್ಪ, ಅದನ್ನು ಒಂದು ಬಜ್ಜಿ ಮಾಡಿದೆ ಎರಡನ್ನು, ಇನ್ನೂ ಎರಡು ಹಾಗೆ ಉಳ್ಕೊಂಡಿತ್ತು. ಅದರಲ್ಲಿ ವೇಸ್ಟ್ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ನಾನು ಬಾಳೆಕಾಯಿ ಫ್ರೈ ಥರ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಮತ್ತು ಸಣ್ಣದಾಗಿ ಕಟ್ ಮಾಡ್ಕೊಂಡು, ನಾನು ಸ್ವಲ್ಪ ದಪ್ಪ ದಪ್ಪ ಕಟ್ ಮಾಡ್ಕೊಂಬಿಟ್ಟು ಅಲ್ಲಿ ಮಿಸ್ಟೇಕ್ ಮಾಡಿಕೊಂಡೆ ನಾನು. ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ ಬೇಗ ಆಗಿಬಿಡುತ್ತೆ ಫ್ರೈ ಮಾಡೋದು. ದಪ್ಪದಾಗಿ ಕಟ್ ಮಾಡಿಕೊಂಡ್ರೆ ಸ್ವಲ್ಪ ಲೇಟಾಗಿ ಆಗುತ್ತೆ. ಇದು ಹೇಗಿರುತ್ತೆ ಅಂದರೆ ಸ್ವಲ್ಪ ಫಿಶ್ ಥರನೇ ಇತ್ತು ಟೇಸ್ಟು, ಚೆನ್ನಾಗಿರುತ್ತೆ. ಸೈಡ್ಸಾಗಿ ಈ ರಸಮ್ ಅನ್ನಕ್ಕೆ ಅದಕ್ಕೆಲ್ಲ ಚೆನ್ನಾಗಿರುತ್ತೆ. ಮೊಸರನ್ನ, ರಸಮ್ಮು, ಈ ಥರ ಸಪ್ಪೆ ಊಟ ಅಂತಾರಲ್ಲ ಆ ಥರಕ್ಕೆಲ್ಲ ಒಂಥರ ಚೆನ್ನಾಗಿರುತ್ತೆ ಇದು. ನಾನು ಚಿಲ್ಲಿ ಪೌಡರು, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಜೀರಿಗೆ ಪೌಡರು ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಅರಿಶಿನ. ಇದಕ್ಕೆ ನಾನು ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಬೇಕಾಯ್ತು. ನಾನು ಹಾಗೆ ಕಲಿಸ್ಕೊಂಬಿಟ್ನೆ, ಅದೇ ಅದರಲ್ಲೇ ತೇವ ಇರುತ್ತಲ್ಲ ಅಂತ ನೀರು ಹಾಕೊಂಡು ಕಲಿಸ್ಕೊಂಡ್ರೆ ಬೇಗ ಮಿಕ್ಸ್ ಮಾಡ್ಕೊಬೋದು. ಅದನ್ನು ಎತ್ತಿಟ್ಟೆ. ಅದಕ್ಕೆ ಸ್ವಲ್ಪ ನಿಂಬೆಹಣ್ಣು ರಸ ಹಾಕ್ಕೊಳ್ಳಿ ನೀವು. ನನ್ನ ಹತ್ರ ನಿಂಬೆಹಣ್ಣು ಇರಲಿಲ್ಲ, ಅದಕ್ಕೆ ಹಾಕ್ಕೊಂಡಿಲ್ಲ. ನಿಂಬೆಹಣ್ಣು ಹಾಕ್ಕೊಂಡ್ರೆ ಹುಳಿ ಹುಳಿಯಾಗಿ ತುಂಬ ಟೇಸ್ಟಿಯಾಗಿರುತ್ತೆ. ಇವಾಗ ನಾನು ರೊಟ್ಟಿನ ಬಳ್ಕೊತಾ ಇದ್ದೀನಿ. ಈರುಳ್ಳಿ ಎಲ್ಲ ಹಾಕ್ಕೊಂಡ್ರೆ ರೊಟ್ಟಿನ ಈ ಥರ ಬಳಿಯೋದು ಸ್ವಲ್ಪ ಕಷ್ಟ ಅನಿಸುತ್ತೆ. ಈ ತರಕಾರಿ ಹಾಕ್ಕೊಂಡ್ರು ಅಷ್ಟೇ, ನಾನು ಸ್ವಲ್ಪ ಹಾಗೆ ಬಳ್ಕೊತಾ ಇದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗೆ ಬೇಯಿಸ್ಕೊಬೇಕು.
ನನಗೆ ನಮ್ಮ ಕಡೆ ಈ ಥರನೇ ರೊಟ್ಟಿನೇ ಮಾಡೋದು, ತಟ್ಟೋ ರೊಟ್ಟಿ ಮಾಡಿಲ್ಲ ನಾನು. ಒಂದು ಸಲ ತಟ್ಟೋ ರೊಟ್ಟಿ ಮಾಡಿ ನೋಡಬೇಕು, ಯಾಕಂದರೆ ನಾನು ಒಂದು ಸಲ ಟ್ರೈ ಮಾಡಿದ್ರೆ ನಂಗೆ ಇಷ್ಟ, ನನಗೆ ತಿನ್ನಬೇಕು ಅಂತ ಆ ಥರ ಟ್ರೈ ಮಾಡಿಲ್ಲ. ನೋಡೋಣ, ಒಂದು ಸಲ ಟ್ರೈ ಮಾಡಿ ನೋಡ್ತೀನಿ ಹೇಗೆ ಬರುತ್ತೆ ಅಂತ ನಿಮ್ಮ ಜೊತೆಯೂ ಕೂಡ ಶೇರ್ ಮಾಡ್ಕೊತೀನಿ. ಇವಾಗ ರೊಟ್ಟಿ ಚೆನ್ನಾಗಿ ಬೆಂದಿದೆ. ಒಂದೊಂದು ಸಲ ರೊಟ್ಟಿ ಚೆನ್ನಾಗಿ ಎದ್ದೊಳುತ್ತೆ, ಅದು ನಾವು ಹಂಚಿಂದ ಇದು ಮಾಡೋದೇ ಬೇಡ, ಅದೇ ಎದ್ಬಿಟ್ಟಿರುತ್ತೆ. ಒಂದೊಂದು ಸಲ ರೊಟ್ಟಿ ಎದ್ದೊಳೋದಿಲ್ಲ, ಅಕ್ಕಿ ಮೇಲೆ ಡಿಪೆಂಡ್ ಆಗುತ್ತೆ, ಮತ್ತು ನಾವು ಹೇಗೆ ಕಲಿಸ್ತೀವಿ ಅದ್ರ ಮೇಲೂ ಡಿಪೆಂಡ್ ಆಗುತ್ತೆ. ಮತ್ತು ಫಸ್ಟ್ ಫಸ್ಟ್ ರೊಟ್ಟಿ ಅಷ್ಟಾಗೇನು ಚೆನ್ನಾಗಿ ಬರೋದಿಲ್ಲ ಸ್ಟಾರ್ಟಿಂಗು, ಆಮೇಲೆ ಎರಡನೇ ರೊಟ್ಟಿಯಿಂದ ಚೆನ್ನಾಗಿ ಬರುತ್ತೆ. ಇವಾಗ ನಾನು ಮತ್ತೆ ರೊಟ್ಟಿನ ಹಾಕ್ಕೊತಾ ಇದ್ದೀನಿ. ಮತ್ತು ನೀಟಾಗಿ ಹಂಚು ಕಾಯಿಸ್ಬಿಟ್ಟು ರೊಟ್ಟಿನ ಬಳ್ಕೊತೀನಿ. ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿರುತ್ತೆ ಈ ಥರ ಮಕ್ಳುಗಳಿಗೆ ಲಂಚ್ ಬಾಕ್ಸ್ಗೆ ಹಾಕ್ಕೊಡೋಕ್ಕೆ, ನಾವು ತಿನ್ನೋದಕ್ಕೂ ತುಂಬ ಖುಷಿ ಅಂತ ಅನ್ಸುತ್ತೆ ನೋಡೋದಕ್ಕೆ. ಪಿಂಕ್ ಪಿಂಕಾಗಿ ಸಕ್ಕತ್ತಾಗಿ ಕಾಣಿಸ್ತಿತ್ತು. ಪರೀಕ್ಷಿತ್ಗೆ ಕೂಡ ತುಂಬ ಇಷ್ಟ ಆಯಿತು. ಅವನಿಗೆ ನಾನು ತರಕಾರಿಯನ್ನು ತಿನ್ನಿಸ್ಬೇಕು ಅಂದರೆ ಈ ರೂಪದಲ್ಲಿ ನಾನು ತಿನ್ನಿಸ್ತೀನಿ, ಯಾಕಂದರೆ ಅವನಿಗೆ ತರಕಾರಿ ಅದೆಲ್ಲ ಇಷ್ಟಪಡೋದಿಲ್ಲ, ಅದಕ್ಕೋಸ್ಕರ. ಇವಾಗ ನಾನು ಹಂಚಿಟ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬಾಳೆಕಾಯಿನೆಲ್ಲ ಹಾಕ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಎಣ್ಣೆ ಡ್ರೈ ಆಗ್ತಾ ಇರುತ್ತೆ, ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಬಾಳೆಕಾಯಿದು ರೆಡಿಯಾಗಿದೆ. ಮತ್ತು ಫ್ರೂಟ್ಸ್ ತೊಗೊಂಡಿದ್ದೀನಿ, ಸ್ವಲ್ಪ ಬಾಳೆಕಾಯಿ ಇದು ಫ್ರೈ ಮತ್ತು ರೊಟ್ಟಿನ ಸ್ವಲ್ಪ ಮುರಿದ್ಬಿಟ್ಟಿಟ್ಟಿದ್ದೀನಿ. ಲಾಸ್ಟ್ ರೊಟ್ಟಿ ಸ್ವಲ್ಪ ನಾನು ಸ್ವಲ್ಪ ಜಾಸ್ತಿ ಫ್ರೈ ಮಾಡಿಬಿಟ್ಟಿದ್ದೀನಿ. ಇದಾಗಿತ್ತು ಫ್ರೆಂಡ್ಸ್. ಹಾಗೆ ಮಧ್ಯಾಹ್ನ ಸ್ವಲ್ಪ ಹಶ್ವಾಗ್ತಿತ್ತು ಅಂದ್ಬಿಟ್ಟು ಸ್ವಲ್ಪ ಹಣ್ಣುಗಳೆಲ್ಲ ಹಾಕ್ಕೊಂಡು ಸ್ಮೂತಿ ಥರ ಮಾಡ್ಕೊಂಡಿದ್ದೆ. ಆರೆಂಜು, ಬನಾನ ಮತ್ತು ದಾಳಿಂಬೆ ಎಲ್ಲ ಹಾಕ್ಕೊಂಡು ಸ್ವಲ್ಪ ಸ್ವೀಟ್ಗೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸ್ವೀಟ್ಗೆ ಖರ್ಜೂರ ಮತ್ತು ದ್ರಾಕ್ಷಿ ಹಾಕ್ಕೊಂಡಿದ್ದೀನಿ. ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ. ಇದರಿಂದ ಹೊಸ ವೀಡಿಯೋ ಹಾಕಿದ್ರೆ ನೋಟಿಫಿಕೇಷನ್ ಬರುತ್ತೆ. ಇದೇ ಥರ ಒಳ್ಳೊಳ್ಳೆ ರೆಸಿಪಿ ಶೇರ್ ಮಾಡ್ತಿರ್ತೀನಿ. Thank you for watching. Bye friends.